ಅಲರ್ಟ್ ವೀಕ್ಷಕರಿಗೆ ಸ್ವಾಗತ. ನಾನು ಮುತ್ತಣ್ಣ ಯರಗೊಪ್ಪ. ಬಾದಾಮಿಯ ಮಾಜಿ ಶಾಸಕರು, ರೈತ ಹೋರಾಟಗಾರರು, ಮಹದಾಯಿ ಹೋರಾಟದ ಮೂಲ ಪುರುಷ, ಒಂದು ಸಾಮಾನ್ಯ ರೈತ ಮನೆತನದಲ್ಲಿ ಜನಿಸಿ ಉತ್ತರ ಕರ್ನಾಟಕದ ನೀರಾವರಿಯ ಕನಸನ್ನು ಕಂಡ ನಮ್ಮ ಚಾಲುಕ್ಯರ ನಾಡಿನ ಹೆಮ್ಮೆಯ ಪುತ್ರ ದಿವಂಗತ ಬಿ ಎಂ ಹೊರಕೇರಿಯವರ ಜೀವನದ ಒಂದು ದೃಶ್ಯವನ್ನಾಗಲಿ ಜೀವನದ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡಲು ನ್ಯೂಸ್ ಬಿ ಅಲರ್ಟ್ ಸಿದ್ಧವಾಗಿದೆ. ತೀಕ್ಷ್ಣವಾದ ಕಣ್ಣು, ಸಣಕಲು ದೇಹವಿದ್ದರೂ ಬಲಭೀಮನಂತೆ ಜಗಜಟ್ಟಿ ರೈತಪರ ಕಾಳಜಿಯಲ್ಲಿ ಅವಿರತ ಚಿಂತನೆ, ವಿಶ್ರಮಿಸದ ಕಾರ್ಯಕ್ಷಮತೆ ಹೊಂದಿದ ಅವರು ಸಾಹಸಮಯ ಕಾರ್ಯಕ್ಕೆ ಏಕಾಂಗಿಯಾಗಿ ಹೋರಾಟ ಮಾಡಿದ ಧೀಮಂತ ಕೃಷಿ ತಜ್ಞ, ಗುಳೇದಗುಡ್ಡದ ಮಾಜಿ ಶಾಸಕರಾದಂಥ ದಿವಂಗತ ಬಿ ಎಂ ಹೊರಕೇರಿ ಸಾಹೇಬರ ಜೀವನ ಚಿತ್ರ ನಿಮ್ಮೊಂದಿದೆ. ಸನ್ಮಾನ್ಯ ದಿವಂಗತ ಬಿ ಎಂ ಹೊರಕೇರಿ ಸಾಹೇಬರು ಗಾಣಿಗ ಸಮುದಾಯದ ಹಿರಿಯರು, ರೈತರ ಜೀವನಾಡಿ, ಮುತ್ಸದ್ದಿ ರಾಜಕಾರಣಿ ಶ್ರೀ ಬಿ ಎಂ ಹೊರಕೇರಿ ಮಾಜಿ ಶಾಸಕರು ಗುಳೇದಗುಡ್ಡ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಡಾಣಕಶಿರೂರ ಎಂಬ ಪುಟ್ಟ ಗ್ರಾಮದಲ್ಲಿ ಶ್ರೀ ಮಹಾದೇವಪ್ಪ ರಂಗಮ್ಮ ದಂಪತಿಗಳ ಉದರದಲ್ಲಿ ಜನಿಸಿದ ಇಬ್ಬರು ಮಕ್ಕಳಲ್ಲಿ ಮೊದಲನೇ ಮೊದಲನೆಯವರಾಗಿ ಶ್ರೀ ಬಸಪ್ಪ ಮಹಾದೇವಪ್ಪ ಹೊರಕೇರಿಯವರು ರೈತಾಪಿ ಕುಟುಂಬದಲ್ಲಿ ಜನಿಸಿದ ಇವರು ತಮ್ಮ ಶಿಕ್ಷಣವನ್ನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆಗಿನ ಮುಲ್ಕಿ ಪರೀಕ್ಷೆ ಅಂದರೆ ಏಳನೇ ತರಗತಿಯನ್ನು ರೋಣಪಟ್ಟಣದಲ್ಲಿ ಮುಗಿಸಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮ್ಯಾಟ್ರಿಕ್ ಪರೀಕ್ಷೆಯನ್ನು P D C high school ಬಿಜಾಪುರದಲ್ಲಿ ಮುಗಿಸಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ P I science Karnataka college Dharwad. ಮುಂದೆ ತಮ್ಮ ಶಿಕ್ಷಣವನ್ನು ಪದವಿ ಶಿಕ್ಷಣವನ್ನು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಕೃಷಿ ತರಬೇತಿಯನ್ನು ದೇವಿ ಹೊಸೂರಿನಲ್ಲಿ ಮುಗಿಸಿದರು. ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಗ್ರಾಮ ಸಹಾಯಕರಾಗಿ ಆಗಿನ ಮುಂಬೈ ಸರ್ಕಾರದಲ್ಲಿ ತಮ್ಮ ವೃತ್ತಿಯನ್ನು ಜೀವನವನ್ನು ಪ್ರಾರಂಭಿಸಿ ಮುಂದುವರೆದರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಫೀಲ್ಡ್ ಕಾಮಗಾರ ಮತ್ತು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಕೃಷಿ ಸಹಾಯಕರಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದರು. ಮುಂದೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನು ನೀಡಿ ಶಿವಯೋಗಿ ಮಂದಿರದ ಜಮೀನುಗಳಲ್ಲಿ ಲಾವಣಿ ಆಧಾರದ ಮೇಲೆ ಕೃಷಿ ಸಾಗವಾಳಿ ಮಾಡುತ್ತಾ ತಮ್ಮ ಸಾರ್ವಜನಿಕ ಜೀವನವನ್ನು ಪ್ರಾರಂಭ ಮಾಡಿ ಮುಂದೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಮೊದಲು ಬಾರಿಗೆ ಬದಾಮಿ ತಾಲೂಕಾ ಅಭಿವೃದ್ಧಿ ಮಂಡಳಿಗೆ ಆಯ್ಕೆಯಾಗಿ ಅದರ ಪ್ರಥಮ ಅಧ್ಯಕ್ಷರಾಗಿ ಒಟ್ಟು ಹದಿನಾಲ್ಕು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿದ್ದರು.
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಫಾರ್ಮರ್ಸ್ ಎಕ್ಸ್ಚೇಂಜ್ ಪ್ರೋಗ್ರಾಮಿನಲ್ಲಿ ಭಾಗವಹಿಸಲು ಭಾರತದಿಂದ ಜರ್ಮನಿ ಪ್ರವಾಸಕ್ಕೆ ಭಾರತದ ಹತ್ತು ಜನರಲ್ಲಿ ಕರ್ನಾಟಕದ ಏಕೈಕ ಜನಪ್ರತಿನಿಧಿಯಾಗಿ ವಿದೇಶ ಪ್ರಯಾಣ ಮಾಡಿದವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುತ್ಸದ್ದಿ ನಾಯಕರಾದಂಥ ಬಿ ಎಂ ಹೊರಕೇರಿ ಸಾಹೇಬರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಆಗಿನ ಕಾಲದಲ್ಲಿ ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಅದರಲ್ಲಿ T M Pai, Rai Dharwadkar, doctor B S Jeegargi ಹಾಗೂ ಬಿ ಎಂ ಹೊರಕೇರಿ ಸಾಹೇಬರು ಸೇರಿದಂತೆ ಅದ್ಭುತವಾದಂಥ ಪಾತ್ರವನ್ನು, ಪ್ರಶಸ್ತಿ ಪಾತ್ರವನ್ನು ವಹಿಸಿದಂಥ ಮಹಾನ್ ನಾಯಕರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅನಿಕ್ಷರತೆ ಎಂಬಂತೆ ಗುಳೇದಗುಡ್ಡ ಮತಕ್ಷೇತ್ರದಿಂದ ಉಪಚುನಾವಣೆಯಲ್ಲಿ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ವಿಧಾನಸಭೆಗೆ ಸ್ಪರ್ಧೆ ಮಾಡಿ ಆಯ್ಕೆಯಾದರು. ತದನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಉತ್ತರ ಕರ್ನಾಟಕದ ಜೀವನಾಡಿ ಮಲಪ್ರಭಾ ನದಿಗೆ ಮಹದಾಯಿ ನದಿಯ ಜೋಡಣೆಯ ಅವಶ್ಯಕತೆ, ಅಗತ್ಯ, ಅದರ ಮಹತ್ವ ಮತ್ತು ಅದರಿಂದ ಬೆಳಗಾವಿ ಜಿಲ್ಲಾ ರಾಮದುರ್ಗ, ಆಗಿನ ಧಾರವಾಡ ಜಿಲ್ಲೆ, ಈಗಿನ ಗದಗ ಜಿಲ್ಲೆಯ ನರಗುಂದ, ನವಲ್ಗುಂದ, ಆಗಿನ ಬಿಜಾಪುರ ಜಿಲ್ಲೆ, ಈಗಿನ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ, ಹುನಗುಂದ ತಾಲೂಕಿನ ರೈತರಿಗೆ ಕುಡಿಯುವ ನೀರಿನ ಮತ್ತು ರೈತರ ಕೃಷಿಗೆ ಅವಶ್ಯಕತೆ ಇರುವ ಕುರಿತು ಆಗಿನ ಸರ್ಕಾರಕ್ಕೆ ಗಮನ ಸೆಳೆದು ತಮ್ಮ ಸ್ವಚ್ಛವಾದ ತಮ್ಮ ಹಳ್ಳಿಯ ಸೊಗಡಿನ ಮಾತಿನಂತೆ ವಿಧಾನಸೌಧದಲ್ಲಿ ಸದನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹದಾಯಿ ಜೋಡಣೆ, ಮಹದಾಯಿ ಅಂಶದ ಕುರಿತು ಮೊಟ್ಟ ಮೊದಲಿಗೆ ಮಾತನಾಡದಂಥ ಹೆಗ್ಗಳಿಕೆ ಸನ್ಮಾನ್ಯ ದಿವಂಗತ ಹೊರಕೇರಿ ಸಾಹೇಬರ. ಇಡೀ ದೇಶಕ್ಕಲ್ಲ, ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಧ್ವನಿಯದಂಥ ನಾಯಕರ ಇಂದು ಜೀವನ ಮತ್ತೆ ಏನಾಯಿತು ಅಂತ ನೋಡೋಣ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ದೆಹಲಿಯಲ್ಲಿ ನಲವತ್ತು ರಾಷ್ಟ್ರಗಳ ಭಾಗವಹಿಸಿದ್ದ International Exhibition of Rural Development ಕಮ್ಮಟದಲ್ಲಿ ಭಾಗವಹಿಸಿ ನದಿಯ ದಿಕ್ಕು ಬದಲಾವಣೆ ಮತ್ತು ಸಾಧನೆ ಎಂಬ ವಿಶೇಷವಾದಂಥ ಕುರಿತು ಒಂದು ಪ್ರಬಂಧವನ್ನು ಮಂಡನೆಯನ್ನು ಮಾಡಿದರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬರಗಾಲದ ನಿಮಿತ್ತ ವೀಕ್ಷಣೆಯಾಗಿ ಕರ್ನಾಟಕದಿಂದ ಬಂದಿದ್ದ ಅಂದಿನ ಮಾಜಿ ಪ್ರಧಾನ ಅಂದಿನ ದಿವಂಗತ ರಾಜೀವ್ ಗಾಂಧಿಯವರನ್ನ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ತಮ್ಮದೇ ಆದಂಥ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಪ್ರತ್ಯೇಕವಾಗಿ ಮಹದಾಯಿ ನದಿಯ ಜೋಡಣೆಯ ವಿಚಾರದಲ್ಲಿ ಮಂತ್ರಿಗಳ ಮುಂದೆ ಮಂಡನೆ ಮಾಡಿದಂಥ ಧೀಮಂತ ನಾಯಕ ಬಿ ಎಂ ಹೊರಕೇರಿ ಸಾಹೇಬರು. ಬಾದಾಮಿ ತಾಲೂಕಿನಲ್ಲಿ ಒಂದೊಂದು ವಿಶೇಷವಾದಂಥ ಸಮಸ್ಯೆ ಕಾಡುತ್ತಿತ್ತು. ಆ ಸಮಸ್ಯೆಯನ್ನು ಪ್ರಸಿದ್ಧವಾದ ಶ್ರೀ ಬನಶಂಕರಿ ದೇವಸ್ಥಾನದ ಹತ್ತಿರ ಇರುವ ಶಿವಪುರ ಗ್ರಾಮದಲ್ಲಿ, ಒಂದು ಚಿಕ್ಕ ಗ್ರಾಮದಲ್ಲಿ ಹೆಚ್ಚಾಗಿ ಕೋರವ ಸಮುದಾಯದ ಜನರ ಗುಡಿಸಲು ಹಾಕಿಕೊಂಡು ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಇದನ್ನು ನೋಡಿದ ನಮ್ಮ ಸಾಹೇಬರು, ಹೊರಕೇರಿ ಸಾಹೇಬರು, ವಿಶೇಷವಾದಂಥ ಇವರಿಗೆ ನೆಲಗಟ್ಟನ್ನು ಮಾಡಿಕೊಡಬೇಕನ್ನೋ ದೂರದೃಷ್ಟಿಯಿಂದ ಅವರು ಗಮನಕ್ಕೆ ಬಂದ ನಂತರ ಇವರು ಸರ್ಕಾರದ ಜೊತೆಗೆ ಸಂಪರ್ಕ ಮಾಡಿ ಸದನದಲ್ಲಿ ಚರ್ಚೆ ಮಾಡಿ ಕೋರುವ ಸಮುದಾಯದ ಜನರಿಗೆ ಅಲ್ಲಿಯೇ ನೆಲೆಸಲು ವ್ಯವಸ್ಥೆಯನ್ನು ಮಾಡಿದಂಥ ಒಂದು ಹೃದಯ ಶ್ರೀಮಂತಿಕ ನಾಯಕರಾದಂಥ ನಮ್ಮ ನಿಮ್ಮೆಲ್ಲರ ಮಾಜಿ ಶಾಸಕರಾದಂಥ ಸನ್ಮಾನ್ಯ ದಿವಂಗತ ಎಂ ಬಿ ಹೊರಕೇರಿ ಸಾಹೇಬರು. ಇವರು ಮುಂದೆ ತಮ್ಮ ಕೊನೆಯ ಜೀವನವನ್ನು ಈ ಭಾಗದ ರೈತರಿಗಾಗಿ ಮುಡುಪಾಗಿಟ್ಟಿರುವ ಇವರು ತಮ್ಮ ಕೊನೆ ಉಸಿರು ಇರುವರೆಗೂ ಹೊರಕೇರಿ ಸಾಹೇಬರು ಎಂದು ಹೆಸರಾದರು. ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಪುಟ್ಟ ಹಳ್ಳಿಗಳಲ್ಲಿ ಢಾಣಕ ಶಿರೂರ ಗ್ರಾಮದ ಹೆಮ್ಮೆಯ ಗಾಣಿಗ ಕುಲದ ಶ್ರೀಯತ ದಿವಂಗತ ಬಿ ಎಂ ಹೊರಕೇರವರು ಗುಳೇದಗುಡ್ಡದ ಮಾಜಿ ಶಾಸಕರು. ಇವರು ದಿನಾಂಕ ಆರು ಐದು ಎರಡು ಸಾವಿರದ ಒಂದರಂದು ನಮ್ಮ ನಿಮ್ಮೆಲ್ಲರನ್ನ ಅಗಲಿ ನಿಧನರಾದರು. ಇಂಥ ಮಹಾನ್ ವ್ಯಕ್ತಿಯ ಜೀವನ ಚರಿತೆಯನ್ನು ಹೇಳುವುದಕ್ಕೆ ಮೈ ರೋಮಾಂಚನಗೊಳ್ಳುವಂಥ ಸಂದರ್ಭದಲ್ಲಿ ಮಾನ್ಯವರ ಈ ಬಗ್ಗೆ ಒಂದು ಅಭಿಪ್ರಾಯವನ್ನು ಬರೆಯಲು ಅಥವಾ ಅವರ ಜೀವನ ಚರಿತ್ರೆಯನ್ನು ಹೇಳಲು ನಮ್ಮೆಲ್ಲರಿಗೂ ಸಂತಸ. ನೋಡಿ, ಮಹದಾಯಿ ನೀರನ್ನು ಮಲಪ್ರಭಾ ಅಚ್ಚುಕಟ್ಟ ಪ್ರದೇಶಕ್ಕೆ ಹರಿಸುವ ಕನಸು ಕಂಡು ಅದಕ್ಕೆ ನಾಲ್ಕು ದಶಕಗಳ ಹಿಂದೆಯೇ ಹೋರಾಟದ ಸ್ವರೂಪ ನೀಡಿದ ಹೊರಕೇರಿ ಸಾಹೇಬರನ್ನು ಸ್ಮರಣೆ ಮಾಡಿಕೊಳ್ಳುವುದು ಇಂದಿನ ಅಗತ್ಯ. ಮಳೆಗಾಲದಲ್ಲಿ ಅಪಾರ ಪ್ರಮಾಣದ ಬೆಣ್ಣಿಹಳ್ಳದ ನೀರು ಹರಿದು ಜನಜೀವನ ಅಸ್ತವ್ಯಸ್ತಗೊಳಿಸಿ ಪೋಲಾಗುತ್ತಿರುವ ಅನಾವಶ್ಯಕವಾಗಿ ಹರಿದು ಹೋಗುವ ನೀರು ಸಮುದ್ರವನ್ನು ಸೇರುವುದನ್ನು ಕಂಡು ಈ ಹಿಂದೆಯೇ ಜಲತಜ್ಞರೊಂದಿಗೆ ಸಮಾಲೋಚಿಸಿ ಇದಕ್ಕೆ ಶಾಶ್ವತ ರೂಪ ಕೊಡಬೇಕೆಂಬ ಇಚ್ಛಾಶಕ್ತಿ ಹೊಂದಿ ಸಮಗ್ರ ನೀರಾವರಿಗಾಗಿ ರೂ ಯೋಜನೆ ರೂಪಿಸಿದ್ದು ಹೊರಕೇರಿ ಸಾಹೇಬರು ಹೆಗ್ಗಳಿಕೆ ನಮ್ಮೆಲ್ಲರಿಗೂ. ಆದರೆ ಕಳೆದ ಮೂರು ದಶಕಗಳಿಂದಲೂ ಎಪ್ಪತ್ತರ ದಶಕದಲ್ಲಿ ಹಿರಿಯ ನೀರಾವರಿ ತಜ್ಞ ಬಾಳೆಕುಂದ್ರಿ ಸಾಹೇಬರೊಂದಿಗೆ ಅತ್ಯಂತ ನಿಕಟ ಸಂಪರ್ಕ ಇಟ್ಟುಕೊಂಡು ಯೋಜನೆ ರೂಪಿಸಿ ಅಂದಿನ ಆಳವ ಸರ್ಕಾರಕ್ಕೆ ಅಂಕಿ ಅಂಶಗಳ ಸಮೇತ ತೆರೆದಿಟ್ಟ ಖ್ಯಾತಿ ಅವರದು. ಅವರು ಕೊಟ್ಟ ಅಂಕಿ ಅಂಶಗಳಿಂದಲೇ ಕಳೆದ ವರ್ಷ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತೀರ್ಪು ರಾಜ್ಯದ ಪರ ಬರಲು ಕಾರಣವಾಗಿದೆ ಎಂಬ ಅಂಶವನ್ನು ರಾಜ್ಯದ ಜನತೆಗೆ ಎಂದೂ ಮರೆಯಬಾರದು. ಹೊರಕೇರಿ ಸಾಹೇಬರು ಹೇಗಿದ್ದರೆಂದರೆ ತಾವು ಓಡಾಡುತ್ತಿದ್ದ ಮಹೇಂದ್ರ ಜೀಪಿಗೆ ಮಹದಾಯಿ ಮಲಪ್ರಭಾ ಎಂದು ಬರೆಸಿದ್ದು ರೈತರಲ್ಲಿ ಜಾಗೃತಿ ಮೂಡಿಸಲು ಕಾರಣವಾಗಿತ್ತು. ಜೀವನ ಉದ್ದಕ್ಕೂ ಮಹದಾಯಿ ಜಿ ಯೋಜನೆಯ ಬಗ್ಗೆ ಚಿಂತಿಸಿ ಒಬ್ಬಂಟಿಯಾಗಿ ಹೋರಾಟದ ಬೀಜ ಬಿತ್ತಿದವರು. ಇಂಥ ಮಹಿಳೆಯರ ನಿತ್ಯ ಪ್ರಾತಃ ಸ್ಮರಣೀಯರೆಂದು ಹೇಳಲಿಕ್ಕೆ ನಮಗೆ ನಿಮಗೆಲ್ಲರೂ ಹೆಮ್ಮೆ ಎನಿಸುತ್ತದೆ. ದಿವಂಗತ ಎಂ ಬಿ ಹೊರಕೇರಿ ಸಾಹೇಬರು ಅವರ ಬಗ್ಗೆ ಇನ್ನೊಂದು ಮುತ್ತಿನಂತ ಮಾತು. ಸಾವಿರದ ಒಂಬೈನೂರ ಅರವತ್ತೈದು ಎಪ್ಪತ್ತರ ದಶಕದಲ್ಲಿ ದೇಶದಲ್ಲಿ ಅಲ್ಪಾವಧಿಯ ಪ್ರಧಾನಮಂತ್ರಿಯಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಂದು ಅನಾವಶ್ಯಕವಾಗಿ ಹರಿದು ಹೋಗುವ ನೀರುಗಳಿಗೆ ಅಣೆಕಟ್ಟೆಗಳನ್ನು ಕಟ್ಟಿ, ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಿ, ಈ ರಾಷ್ಟ್ರದ ಜನತೆಗೆ ನೀರಾವರಿಯಲ್ಲಿ ಪರಿಕಲ್ಪನೆ ಮೂಡಿಸಿ ನೀರಾವರಿಯಲ್ಲಿ ಅನುಷ್ಠಾನ ಆಗಬೇಕು ನನ್ನ ರಾಷ್ಟ್ರ ಅಂತ ಚಿಂತನೆ ಮಾಡಿದಂಥ ಅಂದಿನ ಮಾಜಿ ಪ್ರಧಾನಮಂತ್ರಿ ಆದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ಈ ದೇಶ ಜೈ ಜವಾನ್ ಜೈ ಕಿಸಾನ್ ಎಂದು ದೇಶದಲ್ಲಿ ಕೂಗಿದರೆ, ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸದನದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈತರ ನೀರಾವರಿ ಬಗ್ಗೆ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದ ಜನತೆಗೆ ಮಹದಾವಿಯ ನದಿಯ ಒಂದು ಕಲ್ಪನೆ ಇಲ್ಲದಾಗ ಕಲ್ಪನೆಯನ್ನು ಮೂಡಿಸಿ ಸುಮಾರು ಐದರಿಂದ ಆರು ತಾಲೂಕುಗಳ ರೈತರಿಗೆ ನೀರಾವರಿ ಯೋಜನೆ ಅನುಷ್ಠಾನ ಆಗಲೆಂದು ಸಂಕಲ್ಪ ಮಾಡಿ ಮೊಟ್ಟ ಮೊದಲಿಗೆ ನೀರಾವರಿಯ ಕಲ್ಪನೆಯನ್ನು ಕಂಡಂತ ಅಲ್ಲಿ ದೇಶದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಸಾನ್ ಎಂದು ಕೂಗಿದರೆ, ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜೈ ಜವಾನ್ ಜೈ ಕಿಸಾನ್ ಅಂದರೆ ದಿವಂಗತ ಹೊರಕೇರಿ ಸಾಹೇಬರನ್ನ ಎದೆ ತಟ್ಟಿ ಹೇಳುವಂತ ಸಂಭ್ರಮವನ್ನು ಆಚರಿಸುವಂತ ಈ ಇತಿಹಾಸವನ್ನು ಇಂದಿನ ಪೀಳಿಗೆಯ ಮರೆಯಬಾರದೆಂದು ಹೃದಯಪೂರ್ವಕವಾಗಿ ನ್ಯೂಸ್ ಬಿ ಅಲರ್ಟ್ ಒಂದು ಸಂದೇಶವನ್ನು ನೀಡ್ತಾ ಇದೆ. ಅವರ ಹಾಕಿದ ತಳಹದಿಯಲ್ಲಿ ಮುಂಬರುವ ದಿನಮಾನದಲ್ಲಿ ಬಿ ಎಂ ಹೊರಕೇರಿ ಸಾಹೇಬರು ಕಂಡಂತ ಕನಸವನ್ನ ಇಡೀ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವನ್ನು ಎಲ್ಲರೂ ಒಗ್ಗಡಿಸಿ ಅವರ ಕನಸನ್ನು ಈಡೇರಿಸಿ ಮಹದಾಯಿಯನ್ನು ಜೋಡಿಸಿ ಅವರ ಆತ್ಮಕ್ಕೆ ಶಾಂತಿಯನ್ನು ಪೂರಕ ಕೊಟ್ಟಿದ್ದಲ್ಲಿ ಮಾತ್ರ ಇಂದಿನ ಅವರ ಪುತ್ಥಳಿಯ ಅನಾವರಣಕ್ಕೆ ಒಂದು ಭೂಷಣ ಅನ್ನುಂತ ಹೇಳುತ್ತ ನಾವು ವಿನಂತಿಸುತ್ತಾ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಿವಂಗತ ಹೊರಕೇರಿ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತೇವೆ. ನಮಸ್ಕಾರ. ಮುತ್ತಣ್ಣ ಯರಗೊಪ್ಪ.